ಈ ಮತದಾನದ ಬಗ್ಗೆ.
ಮತದಾನದ ಬಗ್ಗೆ ಸರ್,
ಮತದಾನ ಈಗಾಗಲೇ ಮತದಾನ ಪ್ರಾರಂಭ ಆಗಿದೆ. ಎರಡನೇ ಹಂತದ ಮತದಾನ ಅತಿ ಉತ್ಸಾಹದಿಂದ ಭಾರತೀಯ ಜನತಾ ಪಕ್ಷಕ್ಕೆ ಇಡೀ ರಾಜ್ಯದ ಮೂಲೆ ಮೂಲೆಯಲ್ಲಿ ಓಟ್ನ ಪ್ರಮಾಣ ಜಾಸ್ತಿ ಬರ್ತವೆ. ನಮ್ಮ ಎಲ್ಲ 28 ಕ್ಷೇತ್ರದಲ್ಲಿ 22, 24 ಸೀಟ್ನ ಗೆದ್ದು ಅಂತ ಆತ್ಮವಿಶ್ವಾಸ ಹೇಳೋಕ್ಕೆ ಬಯಸುತ್ತೇನೆ ಈ ಸಂದರ್ಭ.
ಉತ್ತರ ಕರ್ನಾಟಕ ಭಾಗದಲ್ಲಿ
ಉತ್ತರ ಕರ್ನಾಟಕದಲ್ಲಿ ಎಲ್ಲ ಕೂಡುವಟ್ಟು 22ರಿಂದ 24 ಬರ್ತಕ್ಕ ಪರ್ಸ್ಪಿಗೆ ಹೇಳೋದು ಬೇಡ, ಯಾಕೆ ಮತದಾನಕ್ಕೆ ಅಪಮಾನ ಆಕೈತೆ ಅದು. ನಮ್ಮ ಭಾರತೀಯ ಜನತಾ ಪಕ್ಷ ದೇಶದಲ್ಲಿ ಪ್ರಧಾನಮಂತ್ರಿ ಅಂತ ಮೋದಿಯವರು ಮಾಡಿದಂಥ ಅಪ್ಕೆ ಬಾರ್ 400 ಅಂದ್ರಲ್ಲ, ಅದನ್ನ ಅದಕ್ಕಿಂತ ಹೆಚ್ಚಿಗೆ ಬರ್ತಾವಂತ ಅತಿ ಆತ್ಮ ಹೇಳೋಕೆ ಈ ಬಯಸ್ತೇನೆ.
ಬೆಳಗಾವಿ ಯಾಕಂತಂದ್ರೆ ಗೋಕಾಕ, ಅರಬಾವಿ, ದಕ್ಷಿಣ ಭಾಳ ಹೋಪ್ಸಿದೆ.
ನೋಡಿ, ನನ್ನ ಎಲೆಕ್ಷನ್ಗೆ ರಾಜಕೀಯ ನಡೆ ನನ್ನ ವಿರೋಧಿಗಳು ನನಗೆ ಪ್ರಬಲರು.
ಜೊತೆಗೆ ಏನು ಆಗ್ಬೋದು ಸರ್?
ಮೊದಲಿಂದ ನಾನು ಕಾಲೇಜಲ್ಲಿ ಹಿಡ್ಕೊಂಡು ಇವತ್ತಿನವರೆಗೆ ಯಾವುದೇ ನಮ್ಮ ವಿರುದ್ಧ ಅಭ್ಯರ್ಥಿ ನಮ್ಗಿಂತ ಪ್ರಬಲ ತಿಳ್ಕೊಂಡು ಕೆಲಸ ಮಾಡ್ತೀವಿ ನಾವು. ಯಾರು ಕೆಳಮಟ್ಟ ಮಾತಾಡ್ದೆ ಅದು ಅವರ ಹತಾಶೆ ಭಾವನೆ, ನಾವು 2 ಲಕ್ಷ ಮೂಲಕ ಅಂದ್ರೆ ಹತಾಶೆ ಭಾವನೆ ತಿಳ್ಕೊಳ್ಳೋದು.
ಅಲ್ಲ,
ಚುನಾವಣೆ ಅಂದರೆ ಭಾಳ ಅಥವಾ ಪ್ರತಿಸ್ಪರ್ಧಿ ಎಲ್ಲರೂ ಸ್ಟ್ರಾಂಗ್ ಇರ್ತಾರೆ, ಎಲ್ಲರೂ ಪ್ರಯತ್ನ ಮಾಡ್ತಾರೆ, ಎಲ್ಲರಿಗೂ
ಜಗದೀಶ್ ಶೆಟ್ಟರ್ ಗೆದ್ದೆ ಗೆಲ್ತಾರ ಅಂತ.
ನೋಡಿರಿ. ನಮ್ಮ ಇತ್ತು ಅಂದರೆ ನಮ್ಮ ಆತ್ಮವಿಶ್ವಾಸ ಭಾರತೀಯ ಜನತಾ ಪಾರ್ಟಿ ಇಡೀ ದೇಶದ ಉದ್ದಕ್ಕೂ ಮೂಲೆ ಮೂಲೆಗೆಲ್ಲ ಭಾರತೀಯ ಜನತಾ ಪಕ್ಷಕ್ಕೆ ಎಲ್ಲ ಆಶೀರ್ವಾದ ಮಾಡ್ತಾರೆ, ನಾವು ವಿಶ್ವಾಸ ಇದೆ.
ಈ ಬಾರಿ ಹಣದ ಹೊಳೆ ಸಾಕಷ್ಟು ಹರಿಸ್ಬಿಟ್ರ ಸರ್.
ನೋಡಿರಿ, 500,000 ಓಟ್ ಕೊಟ್ಟು ನೋಟ್ ಕೊಟ್ಟು ಕೇಸ್ ಗೆದ್ದರೆ ದಿನ ಒಬ್ಬ MLA, MLA ಮತ್ತು MP ಹಾಕಾರ. ರೊಕ್ಕ ಮೇಲೆ ಆಗ್ಬೇಕಾದ್ರೆ ಸಾಧ್ಯ ಇಲ್ಲ. ಅದೊಂದು ವಾತಾವರಣ ಮಾಡೋಕ್ಕೆ ಕ್ಯಾಂಡಿಡೇಟ್ ಭಾಳ ವೀಕ್ ಇದ್ದರೆ ರೊಕ್ಕದ ಪ್ರಮಾಣ ತರ್ತಾರೆ. ಕ್ಯಾಂಡಿಡೇಟ್ ಆತ್ಮವಿಶ್ವಾಸ ಜಾಸ್ತಿ ರೊಕ್ಕ ಹಂಚೋದಿಲ್ಲ, ಪಕ್ಷದ ಬಗ್ಗೆ ವಿಶ್ವಾಸ ಇದ್ದರೆ ರೊಕ್ಕ ಹಂಚೋಲ್ಲ, ನಮ್ಮ ಮತದಾರರ ಮೇಲೆ ವಿಶ್ವಾಸ ಇದ್ದರೆ ರೊಕ್ಕ ಹಂಚೋಲ್ಲ. ನಾವು ಭಾರತೀಯ ಜನತಾ ಪಕ್ಷ ಆ ಮಟ್ಟಕ್ಕೆ ನಾವು ಹೋಗೋದಿಲ್ಲ.
ಈ ಗೋಕಾಕ ಮತ್ತು ದಕ್ಷಿಣ ಕ್ಷೇತ್ರದ ಶಾಸಕರಿಬ್ಬರು ಕೂಡ ಗುಂಡಾಗಿರಿ ಮಾಡ್ತಾ ಇದ್ರು ಈ ಚುನಾವಣೆ ಒಳಗೆ.
ನೋಡಿರಿ, ಅದನ್ನು ಬೇಡ. ಈಗ ನಾವು 4 ತಾರೀಕು ಜೂನ್ 4 ನಂತರ ಮಟ್ಟ ಯಾವುದೂ ವಿಷಯ ಮಾಡೋದು ಬೇಡ. 4 ನಂತರ ನಿಮ್ಮ ಎಲ್ಲ ವಿಷಯಕ್ಕೆ ನಾನು ಉತ್ತರ ಹೇಳ್ತೀನಿ. Thank you.
sir, ಒಂದು ವರ್ಷದ ಹಿಂದೆ ನೀವೇ ಒಂದು ಮಾತು ಹೇಳಿದ್ರಿ, ರಾಜಕಾರಣ ವಿಚಾರದಲ್ಲಿ CD factory ಇದೆ ಅನ್ನುವಂಥದ್ದು. ಒಂದು ವರ್ಷದ ಒಳಗೆ ಅದರ ರಿಸಲ್ಟ್ ಬಂತು ಸರ್.
ನೋಡಿರಿ, ಯಾರೂ ಈ ಸಂದೇಶ ತೋದಿಲ್ಲ. ನಾನು ಮೊದಲಿಂದ
ಈ ಮತದಾನದ ಬಗ್ಗೆ.
ಮತದಾನದ ಬಗ್ಗೆ ಸರ್,
ಮತದಾನ ಈಗಾಗಲೇ ಮತದಾನ ಪ್ರಾರಂಭ ಆಗಿದೆ. ಎರಡನೇ ಹಂತದ ಮತದಾನ ಅತಿ ಉತ್ಸಾಹದಿಂದ ಭಾರತೀಯ ಜನತಾ ಪಕ್ಷಕ್ಕೆ ಇಡೀ ರಾಜ್ಯದ ಮೂಲೆ ಮೂಲೆಯಲ್ಲಿ ಓಟ್ನ ಪ್ರಮಾಣ ಜಾಸ್ತಿ ಬರ್ತವೆ. ನಮ್ಮ ಎಲ್ಲ 28 ಕ್ಷೇತ್ರದಲ್ಲಿ 22, 24 ಸೀಟ್ನ ಗೆದ್ದು ಅಂತ ಆತ್ಮವಿಶ್ವಾಸ ಹೇಳೋಕ್ಕೆ ಬಯಸುತ್ತೇನೆ ಈ ಸಂದರ್ಭ.
ಉತ್ತರ ಕರ್ನಾಟಕ ಭಾಗದಲ್ಲಿ
ಉತ್ತರ ಕರ್ನಾಟಕದಲ್ಲಿ ಎಲ್ಲ ಕೂಡುವಟ್ಟು 22ರಿಂದ 24 ಬರ್ತಕ್ಕ ಪರ್ಸ್ಪಿಗೆ ಹೇಳೋದು ಬೇಡ, ಯಾಕೆ ಮತದಾನಕ್ಕೆ ಅಪಮಾನ ಆಕೈತೆ ಅದು. ನಮ್ಮ ಭಾರತೀಯ ಜನತಾ ಪಾರ್ಟಿ ದೇಶದಲ್ಲಿ ಪ್ರಧಾನಮಂತ್ರಿ ಅಂತ ಮೋದಿಯವರು ಮಾಡಿದಂಥ ಅಪ್ಕೆ ಬಾರ್ 400 ಅಂದ್ರಲ್ಲ, ಅದನ್ನ ಅದಕ್ಕಿಂತ ಹೆಚ್ಚಿಗೆ ಬರ್ತಾವಂತ ಅತಿ ಆತ್ಮ ಹೇಳೋಕೆ ಈ ಬಯಸ್ತೇನೆ.
ಬೆಳಗಾವಿ ಯಾಕಂತಂದ್ರೆ ಗೋಕಾಕ, ಅರಬಾವಿ, ದಕ್ಷಿಣ ಭಾಳ ಹೋಪ್ಸಿದೆ.
ನೋಡಿ, ನನ್ನ ಎಲೆಕ್ಷನ್ಗೆ ರಾಜಕೀಯ ನಡೆ ನನ್ನ ವಿರೋಧಿಗಳು ನನಗೆ ಪ್ರಬಲರು.
ಜೊತೆಗೆ ಏನು ಆಗ್ಬೋದು ಸರ್?
ಮೊದಲಿಂದ ನಾನು ಕಾಲೇಜಲ್ಲಿ ಹಿಡ್ಕೊಂಡು ಇವತ್ತಿನವರೆಗೆ ಯಾವುದೇ ನಮ್ಮ ವಿರುದ್ಧ ಅಭ್ಯರ್ಥಿ ನಮಗೆ ಪ್ರಬಲ ತಿಳ್ಕೊಂಡು ಕೆಲಸ ಮಾಡ್ತೀವಿ. ಯಾರು ಕೆಳಮಟ್ಟ ಮತ್ತು ಅವರ ಹತಾಶೆ ಭಾವನೆ, ನಾವು 2 ಮೂಲಕ ಅಂದ್ರೆ ಹತಾಶೆ ಭಾವನೆ ತಿಳ್ಕೊಳ್ಳೋದು.
ಅಲ್ಲ.
ಚುನಾವಣೆ ಅಂದರೆ ಭಾಳ ಅಥವಾ ಪ್ರತಿಸ್ಪರ್ಧಿ ಎಲ್ಲರೂ ಸ್ಟ್ರಾಂಗ್ ಇರ್ತಾರೆ, ಎಲ್ಲರೂ ಪ್ರಯತ್ನ ಮಾಡ್ತಾರೆ, ಎಲ್ಲರಿಗೂ.
ಜಗದೀಶ್ ಶೆಟ್ಟರ್ ಗೆದ್ದೆ.
ಗೆಲ್ತಾರ ಅಂತ.
ನೋಡಿರಿ, ನಮ್ಮ ಇತ್ತು ಅಂದರೆ 20 ನಮ್ಮ ಆತ್ಮವಿಶ್ವಾಸ ಭಾರತೀಯ ಜನತಾ ಪಾರ್ಟಿ ಇಡೀ ದೇಶದ ಉದ್ದರ ಮೂಲೆ ಮೂಲೆಗೆಲ್ಲ ಭಾರತೀಯ ಜನತಾ ಪಕ್ಷಕ್ಕೆ ಎಲ್ಲ ಆಶೀರ್ವಾದ ಮಾಡ್ತದೆ, ನಾವು ವಿಶ್ವಾಸ ಇದೆ.
ಈ ಬಾರಿ ಹಣದ ಹೊಳೆ ಸಾಕಷ್ಟು ಹರಿಸ್ಬಿಟ್ರ ಸರ್.
ನೋಡಿರಿ, 500,000 ಓಟ್ ಕೊಟ್ಟು ನೋಟ್ ಕೊಟ್ಟು ಕೇಸ್ ಗೆದ್ದರೆ ದಿನ ಒಬ್ಬ MLA ಮತ್ತು MP ಹಾಕಾರ. ರೊಕ್ಕ ಮೇಲೆ ಆಗ್ಬೇಕಾದ್ರೆ ಸಾಧ್ಯ ಇಲ್ಲ.
ಮತದಾನ
ಮತದಾನದ ಬಗ್ಗೆ
ಮತದಾನ ಈಗಾಗಲೇ ಮತದಾನ ಪ್ರಾರಂಭ ಆಗಿದೆ. ಎರಡನೇ ಹಂತದ ಮತದಾನ ಅತಿ ಉತ್ಸಾಹದಿಂದ ಭಾರತೀಯ ಜನತಾ ಪಕ್ಷಕ್ಕೆ ಇಡೀ ರಾಜ್ಯದ ಮೂಲೆ ಮೂಲೆಯಲ್ಲಿ ಓಟ್ನ ಪ್ರಮಾಣ ಜಾಸ್ತಿ ಬರ್ತವೆ. ನಮ್ಮ ಎಲ್ಲ 28 ಕ್ಷೇತ್ರದಲ್ಲಿ 22, 24 ಸೀಟ್ನ ಗೆದ್ದು ಅಂತ ಆತ್ಮವಿಶ್ವಾಸ ಹೇಳೋಕ್ಕೆ ಬಯಸುತ್ತೀನಿ ಈ ಸಂದರ್ಭ.
ಉತ್ತರ ಕರ್ನಾಟಕ ಭಾಗದಲ್ಲಿ
ಉತ್ತರ ಕರ್ನಾಟಕದಲ್ಲಿ ಎಲ್ಲ ಕೂಡುವಟ್ಟು 22ರಿಂದ 24 ಬರ್ತಕ್ಕ ಪರ್ಸ್ಪಿಗೆ ಹೇಳೋದು ಬೇಡ, ಯಾಕೆ ಮತದಾನಕ್ಕೆ ಅಪಮಾನ ಆಕೈತೆ ಅದು. ನಮ್ಮ ಭಾರತೀಯ ಜನತಾ ಪಕ್ಷ ದೇಶದಲ್ಲಿ ಪ್ರಧಾನಮಂತ್ರಿ ಅಂತ ಮೋದಿಯವರು ಮಾಡಿದಂಥ ಅಪ್ಕೆ ಬಾರ್ 400 ಅಂದ್ರಲ್ಲ, ಅದನ್ನ ಅದಕ್ಕಿಂತ ಹೆಚ್ಚಿಗೆ ಬರ್ತಾವಂತ ಅತಿ ಆತ್ಮ ಹೇಳೋಕೆ ಈ ಬಯಸ್ತೇನೆ.
ಬೆಳಗಾವಿ ಯಾಕಂತಂದ್ರೆ ಗೋಕಾಕ, ಅರಬಾವಿ, ದಕ್ಷಿಣ ಭಾಳ ಹೋಪ್ಸ್ ಇದೆ.
ನೋಡಿ, ನನ್ನ ಎಲೆಕ್ಷನ್ಗೆ ರಾಜಕೀಯ ನಡೆ ನನ್ನ ವಿರೋಧಿಗಳು ನನಗೆ ಪ್ರಬಲರು.
ಜೊತೆಗೆ ಏನು ಆಗ್ಬೋದು ಸರ್?
ಮೊದಲಿಂದ ನಾನು ಕಾಲೇಜಲ್ಲಿ ಹಿಡ್ಕೊಂಡು ಇವತ್ತಿನವರೆಗೆ ಯಾವುದೇ ನಮ್ಮ ವಿರುದ್ಧ ಅಭ್ಯರ್ಥಿ ನಮ್ಗಿಂತ ಪ್ರಬಲ ತಿಳ್ಕೊಂಡು ಕೆಲಸ ಮಾಡ್ತೀವಿ ನಾವು. ಯಾರು ಕೆಳಮಟ್ಟ ಮಾತಾಡ್ದೆ ಅದು ಅವರ ಹತಾಶೆ ಭಾವನೆ, ನಾವು 2 ಲಕ್ಷ ಮೂಲಕ ಅಂದ್ರೆ ಹತಾಶೆ ಭಾವನೆ ತಿಳ್ಕೊಳ್ಳೋದು.
ಅಲ್ಲ,
ಚುನಾವಣೆ ಅಂದರೆ ಭಾಳ ಅಥವಾ ಪ್ರತಿಸ್ಪರ್ಧಿ ಎಲ್ಲರೂ ಸ್ಟ್ರಾಂಗ್ ಇರ್ತಾರೆ, ಎಲ್ಲರೂ ಪ್ರಯತ್ನ ಮಾಡ್ತಾರೆ, ಎಲ್ಲರಿಗೂ.
ಜಗದೀಶ್ ಶೆಟ್ಟರ್ ಗೆದ್ದೆ ಗೆಲ್ತಾರ ಅಂತ.
ನೋಡಿರಿ, ನಮ್ಮ ಇತ್ತು ಅಂದರೆ 20 ನಮ್ಮ ಆತ್ಮವಿಶ್ವಾಸ ಭಾರತೀಯ ಜನತಾ ಪಾರ್ಟಿ ಇಡೀ ದೇಶದ ಉದ್ದರ ಮೂಲೆ ಮೂಲೆಗೆ ಭಾರತೀಯ ಜನತಾ ಪಕ್ಷಕ್ಕೆ ಎಲ್ಲ ಆಶೀರ್ವಾದ ಮಾಡ್ತಾರೆ, ನಾವು ವಿಶ್ವಾಸ ಇದೆ.
ಈ ಬಾರಿ ಹಣದ ಹೊಳೆ ಸಾಕಷ್ಟು ಹರಿಸ್ಬಿಟ್ರ ಸರ್.
ನೋಡಿರಿ, 500,000 ಓಟ್ ಕೊಟ್ಟು ನೋಟ್ ಕೊಟ್ಟು ಕೇಸ್ ಗೆದ್ದರೆ ದಿನ ಒಬ್ಬ MLA ಮತ್ತು MP ಹಾಕಾರ. ರೊಕ್ಕ ಮೇಲೆ ಆಗ್ಬೇಕಾದ್ರೆ ಸಾಧ್ಯ ಇಲ್ಲ. ಅದೊಂದು ವಾತಾವರಣ ಮಾಡೋಕೆ ಕ್ಯಾಂಡಿಡೇಟ್ ಭಾಳ ವೀಕ್ ಇದ್ದರೆ ರೊಕ್ಕದ ಪ್ರಮಾಣ ತರ್ತಾರೆ. ಕ್ಯಾಂಡಿಡೇಟ್ ಆತ್ಮವಿಶ್ವಾಸ ಜಾಸ್ತಿ ರೊಕ್ಕ ಹಂಚೋದಿಲ್ಲ, ಪಕ್ಷದ ಬಗ್ಗೆ ವಿಶ್ವಾಸ ಇದ್ದರೆ ರೊಕ್ಕ ಹಂಚೋಲ್ಲ, ನಮ್ಮ ಮತದಾರರ ಮೇಲೆ ವಿಶ್ವಾಸ ಇದ್ದರೆ ರೊಕ್ಕ ಹಂಚೋಲ್ಲ. ನಾವು ಭಾರತೀಯ ಜನತಾ ಪಕ್ಷ ಆ ಮಟ್ಟಕ್ಕೆ ನಾವು ಹೋಗೋದಿಲ್ಲ.
ಈ ಗೋಕಾಕ ಮತ್ತು ದಕ್ಷಿಣ ಕ್ಷೇತ್ರದ ಶಾಸಕರಿಬ್ಬರು ಕೂಡ ಗುಂಡಾಗಿರಿ ಮಾಡ್ತಾ ಇದ್ದಾರೆ ಈ ಚುನಾವಣೆ ಒಳಗೆ.
ನೋಡಿರಿ, ಅದನ್ನು ಬೇಡ. ಈಗ ನಾವು 4 ತಾರೀಕು ಜೂನ್ 4 ನಂತರ ಮಟ್ಟ ಯಾವುದೂ ವಿಷಯ ಮಾಡೋದು ಬೇಡ. 4 ನಂತರ ನಿಮ್ಮ ಎಲ್ಲ ವಿಷಯಕ್ಕೆ ನಾನು ಉತ್ತರ ಹೇಳ್ತೀನಿ. Thank you.
Sir, ಒಂದು ವರ್ಷದ ಹಿಂದೆ ನೀವೇ ಒಂದು ಮಾತು ಹೇಳಿದ್ರಿ, ರಾಜಕಾರಣ ವಿಚಾರದಲ್ಲಿ CD factory ಇದೆ ಅನ್ನುವಂಥದ್ದು.
ಈಗ ಪೆನ್ಡ್ರೈವ್ ವಿಚಾರದೊಳಗೆ
ಒಂದು ವರ್ಷದ ಒಳಗೆ ಅದರ ರಿಸಲ್ಟ್ ಬಂತು ಸರ್.
ನೋಡಿರಿ, ಯಾರೂ ಈ ಸಂದೇಶ ತೋದಿಲ್ಲ. ನಾನು ಮೊದಲಿಂದ ಪದೇ ಪದೇ ಹೇಳ್ತಿದ್ದೆ. ಅವಾಗ ಎಲ್ಲರೂ ನನ್ನ ನೆಗ್ಲೆಕ್ಟ್ ಮಾಡ್ರು, ನಂದು ಆದ ಕುಲಕ್ಕೆ ನಕ್ಕೊಂಡು ಕೂತಿದ್ರು. ಇವತ್ತು ಒಬ್ಬರಿಗೆ ಬಂದೆ, ಇವತ್ತು ನನಗಾಗಿದೆ. ಸಿದ್ದರಾಮಯ್ಯಗೂ ಬರ್ಬೋದು, ಪರಮೇಶ್ವರ ಬರ್ಬೋದು. ದಯವಿಟ್ಟು ಗೃಹ ಸಚಿವರು ಮತ್ತು ಮುಖ್ಯಮಂತ್ರಿಗಳು ಇದು ಪಕ್ಷಾತೀತವಾಗಿ ಒಂದು ಅಂತ ಅತಿ ಇತಿ ಸಿರಿ ಆಡೋಕೆ ಅವ್ರ ಕೈ ಮುಗಿದು ಕೇಳ್ಕೊತೀನಿ ನಾನು.
ಸರ್, ಈಗ ಒಂದು ನಿನ್ನೆ ಆಡಿಯೋ ಕೂಡ ರಿಲೀಸ್ ಮಾಡಿರುವಂಥದ್ದು ಸರ್, ಡಿಕೆ ಶಿವಕುಮಾರ್ ಅವರೇ ಮಾತಾಡಿರುವಂಥದ್ದು ಪೆನ್ಡ್ರೈವ್ ವಿಚಾರದಲ್ಲಿ.
ಅಲ್ಲ ಸ್ವಾಮಿ, 14 ಸುತ್ತ ಅದು ಸುತ್ತಾಕೈತೆ, ಅದು ನಂತ ನೇರವಾಗಿದೆ ಅಲ್ಲ, ನಂದು ನನ್ನ ಕಡೆ ನೇರವಾಗಿದೆ, ಯಾವ ಬೇಕಾ ಕೊಡ್ತೀನಿ. ಇದು ಈ ಕೇಸು ಸುತ್ತಾಕಿದೆ, ಹಂಗೆ ಹಿಂಗೆ ಅಲ್ಲಿ ಮಾಡಿದ್ರೆ ನಾನು ನೇರವಾಗಿ DK ಮಾತಾಡ್ದೆ ಕೊಡ್ತೀನಲ್ಲ. ನನ್ನ ಬಗ್ಗೆ ಷಡ್ಯಂತ್ರ ಮಾಡಿದ್ದೆ, ನನ್ನ ಕಡೆ ಇದೆ ಯಾವಾಗ. ಅರೆ ಸುಮ್ಮ ಮೀಡಿಯಮ್ ಎಲ್ಲ CBI ಕೊಟ್ಟು ಕೊಡ್ತೀವಿ. ಇಲ್ಲಿ ನೋಡಿ SIT ಬಗ್ಗೆ, ಅವಾಗ SIT ಬಗ್ಗೆ ವಿಶ್ವಾಸ ಇಲ್ಲ, ಇವಾಗ SIT ಬಗ್ಗೆ ವಿಶ್ವಾಸ ಇಲ್ಲ.
ಅಲ್ಲ,
ನಿನ್ನೆನೂ ಅವರು CBI ಕೊಡ್ತೀವಿ ಅಂತ ಹೇಳಿದಾರೆ ಸರ್. ಅಂದ್ರೆ ದೇವರಾಜೇಗೌಡರು
CBI ಕೊಟ್ಟರು ಸಹಿತ ಹಾಲಿ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶ ಅದಕ್ಕೆ ಮಾನಿಟರ್ ಮಾಡಬೇಕು.
ಅಲ್ಲ
ನಿಮ್ದು
CBI ಇರಲಿ, ಯಾವುದೇ ಕೇಂದ್ರ ನೋಡಿರಿ, ಈ ಮಹಾನಾಯಕ ಭಾಳಷ್ಟು ಹಣದಲ್ಲಿ ಪ್ರಭಾವ ಅದಾನೆ, ಹಣ ಕೊಟ್ಟೆಲ್ಲ ಖರೀದಿ ಮಾಡ್ತಾನೆ, ಸೊಕ್ಕದ ಅವಾಗ. ಅದಕ್ಕೆ ಮಾಡೋಕೆ ದೇಶ ಕಾನೂನು ಉಳಿಬೇಕಾದ್ರೆ ಈ ಕೇಸಲ್ಲಿ ಫಿಕ್ಸ್ ಆಗಬೇಕು ಅಷ್ಟೇ.
ಸರ್, ನಿಮ್ಮ ವಿಚಾರದಲ್ಲಿ ಅವತ್ತೇನಾದರೂ ಆ್ಯಕ್ಷನ್ ಆಗಿದ್ರೆ ಇವೆಲ್ಲವೂ ಕೂಡ ಆಗ್ತಾನೆ ಇರಲಿಲ್ಲ.
ನೋಡಿರಿ, 4ನೇ ತಾರೀಕು ಹೇಳ್ತೀನಿ, ಬರೀ DK Shivakumar ಅಲ್ಲ, ನಮ್ಮವರು ಹತ್ರಲ್ಲಿದ್ದಾರೆ. ಆಮೇಲೆ 7 ತಾರೀಕು 4ನೇ ತಾರೀಕು ನಂತರ ಅದು ಬಹಿರಂಗ ಪಡಿಸ್ತೀನಿ. ಈಗ ಯಾಕೆ ಸತತ 4 ವರ್ಷದಿಂದ ಭಾಳ ಕ್ವಶನ್ ಆಗಿದೆ.
ಪ್ರಜ್ವಲ್ ರೇವಣ್ಣ ಕೇಸ್ನಲ್ಲಿ ಏನು ಹೇಳ ಲೋಗೋ ಇಡ್ರಿ
ಒಂದು ಒಂದು ಹಾಡು ನಾನು
ಸರ್, ಪ್ರಜ್ವಲ್ ರೇವಣ್ಣ ಕೇಸಲ್ಲಿ ಏನು ಹೇಳಕ್ಕೆ ಸರ್?
ನೋಡ್ರಿ, ಪ್ರಜ್ವಲ್ ರೇವಣ್ಣ ಕೇಸು ಯಾರೂ ಅದಕ್ಕೆ ಹೆಮ್ಮೆ ಪಡುವಂಥ ವಿಷಯ ಅಲ್ಲ, ತಲೆ ತಗ್ಗಿಸುವಂಥ ವಿಷಯ. ಅದು ಭಾಳ ಕೆಟ್ಟ ಪ್ರಮಾಣ ಆಗಿದೆ, ಅದನ್ನು ಆಗಬಾರ್ದು, ಅದಾಗಬಾರ್ದು. ಮತ್ತು ನೋಡ್ರಿ, ಅವ್ರಿಗೆ ಪ್ರಜ್ವಲ್ ರೇವಣ್ಣ ಅವ್ರಿಗೆ ನಾವು ಹೆಚ್ಚಿಗೆ ನಾವು ಕಾನೂನಿಗೆ SIT court ಮೂಲಕ ಅವ್ರು ಕಾನೂನು ರೀತಿ ಹೋರಾಟ ಮಾಡಲಿ, ಅವ್ರು ಕಾನೂನಿಂದ ಹೊರಗೆ ಬರಲ್ಲ, ಕಾನೂನು ಒಂದು ಉತ್ತರ.
ಲೋಗೋ ಇಡ್ರಿ
ಈ ಮತದಾನದ ಬಗ್ಗೆ
ಮತದಾನದ ಬಗ್ಗೆ ಸರ್,
ಮತದಾನ ಈಗಾಗಲೇ ಮತದಾನ ಪ್ರಾರಂಭ ಆಗಿದೆ, ಎರಡನೇ ಹಂತದ ಮತದಾನ. ಅತಿ ಉತ್ಸಾಹದಿಂದ ಭಾರತೀಯ ಜನತಾ ಪಕ್ಷಕ್ಕೆ ಇಡೀ ರಾಜ್ಯದ ಮೂಲೆ ಮೂಲೆಯಲ್ಲಿ ಓಟ್ನ ಪ್ರಮಾಣ ಜಾಸ್ತಿ ಬರ್ತವೆ. ನಮ್ಮ ಎಲ್ಲ 28 ಕ್ಷೇತ್ರದಲ್ಲಿ 22, 24 ಸೀಟ್ನ ಗೆದ್ದು ಅಂತ ಅತಿ ಆತ್ಮವಿಶ್ವಾಸ ಹೇಳೋಕ್ಕೆ ಬಯಸುತ್ತೇನೆ ಈ ಸಂದರ್ಭ.
ಉತ್ತರ ಕರ್ನಾಟಕ ಭಾಗದಲ್ಲಿ
ಉತ್ತರ ಕರ್ನಾಟಕದಲ್ಲಿ ಎಲ್ಲ ಕೂಡುವಟ್ಟು 22ರಿಂದ 24 ಬರ್ತಕ್ಕ ಪರ್ಸ್ಪಿಗೆ ಹೇಳೋದು ಬೇಡ, ಯಾಕೆ ಮತದಾನಕ್ಕೆ ಅಪಮಾನ ಆಕೈತೆ ಅದು. ನಮ್ಮ ಭಾರತೀಯ ಜನತಾ ಪಕ್ಷ ದೇಶದಲ್ಲಿ ಪ್ರಧಾನಮಂತ್ರಿ ಅಂತ ಮೋದಿಯವರು ಮಾಡಿದಂಥ ಅಪ್ಕೆ ಬಾರ್ 400 ಅಂದಲ್ಲ, ಅದನ್ನ ಅದಕ್ಕಿಂತ ಹೆಚ್ಚಿಗೆ ಬರ್ತಾವಂತ ಅತಿ ಆತ್ಮ ಹೇಳೋಕೆ ಈ ಬಯಸ್ತೇನೆ.
ಬೆಳಗಾವಿ ಯಾಕಂತಂದ್ರೆ ಗೋಕಾಕ, ಅರಬಾವಿ, ದಕ್ಷಿಣ ಭಾಳ ಹೋಪ್ಸ್ ಇದೆ.
ನೋಡಿ, ನನ್ನ ಎಲೆಕ್ಷನ್ಗೆ ರಾಜಕೀಯ ನಡೆ ನನ್ನ ವಿರೋಧಿಗಳು ನನಗೆ ಪ್ರಬಲರು.
ಜೊತೆಗೆ ಏನು ಆಗ್ಬೋದು ಸರ್?
ಮೊದಲಿಂದ ನಾನು ಕಾಲೇಜಲ್ಲಿ ಹಿಡ್ಕೊಂಡು ಇವತ್ತಿನವರೆಗೆ ಯಾವುದೇ ನಮ್ಮ ವಿರುದ್ಧ ಅಭ್ಯರ್ಥಿ ನಮ್ಗಿಂತ ಪ್ರಬಲ ತಿಳ್ಕೊಂಡು ಕೆಲಸ ಮಾಡ್ತೀವಿ ನಾವು. ಯಾರು ಕೆಳಮಟ್ಟ ಮಾತಾಡ್ದೆ ಅದು ಅವರ ಹತಾಶೆ ಭಾವನೆ, ನಾವು 2 ಲಕ್ಷ ಮೂಲಕ ಅಂದ್ರೆ ಹತಾಶೆ ಭಾವನೆ ತಿಳ್ಕೊಳ್ಳೋದು.
ಅಲ್ಲ,
ಚುನಾವಣೆ ಅಂದರೆ ಭಾಳ ಅಥವಾ ಪ್ರತಿಸ್ಪರ್ಧಿ ಎಲ್ಲರೂ ಸ್ಟ್ರಾಂಗ್ ಇರ್ತಾರೆ, ಎಲ್ಲರೂ ಪ್ರಯತ್ನ ಮಾಡ್ತಾರೆ, ಎಲ್ಲರಿಗೂ
ಜಗದೀಶ್ ಶೆಟ್ಟರ್ ಗೆದ್ದೆ ಗೆಲ್ತಾರ ಅಂತ.
ನೋಡಿರಿ. ನಮ್ಮ ಇತ್ತು ಅಂದರೆ ನಮ್ಮ ಆತ್ಮವಿಶ್ವಾಸ ಭಾರತೀಯ ಜನತಾ ಪಾರ್ಟಿ ಇಡೀ ದೇಶದ ಉದ್ದಗಲಕ್ಕೂ ಮೂಲೆ ಮೂಲೆಗೆಲ್ಲ ಭಾರತೀಯ ಜನತಾ ಪಕ್ಷಕ್ಕೆ ಎಲ್ಲ ಆಶೀರ್ವಾದ ಮಾಡ್ತಾರೆ, ನಮ್ಗೆ ವಿಶ್ವಾಸ ಇದೆ.
ಈ ಬಾರಿ ಹಣದ ಹೊಳೆ ಸಾಕಷ್ಟು ಹರಿಸ್ಬಿಟ್ರೆ ಸರ್.
ನೋಡಿರಿ, 500,000 ಓಟ್ ಕೊಟ್ಟು ನೋಟ್ ಕೊಟ್ಟು ಕೇಸ್ ಗೆದ್ದರೆ ದಿನ ಒಬ್ಬ MLA ಮತ್ತು MP ಹಾಕಾರ. ರೊಕ್ಕ ಮೇಲೆ ಆಗ್ಬೇಕಾದ್ರೆ ಸಾಧ್ಯ ಇಲ್ಲ. ಅದೊಂದು ವಾತಾವರಣ ಮಾಡೋಕೆ ಕ್ಯಾಂಡಿಡೇಟ್ ಭಾಳ ವೀಕ್ ಇದ್ದರೆ ರೊಕ್ಕದ ಪ್ರಮಾಣ ತರ್ತಾರೆ. ಕ್ಯಾಂಡಿಡೇಟ್ ಆತ್ಮವಿಶ್ವಾಸ ಜಾಸ್ತಿ ರೊಕ್ಕ ಹಂಚೋದಿಲ್ಲ, ಪಕ್ಷದ ಬಗ್ಗೆ ವಿಶ್ವಾಸ ಇದ್ದರೆ ರೊಕ್ಕ ಹಂಚೋಲ್ಲ, ನಮ್ಮ ಮತದಾರರ ಮೇಲೆ ವಿಶ್ವಾಸ ಇದ್ದರೆ ರೊಕ್ಕ ಹಂಚೋಲ್ಲ. ನಾವು ಭಾರತೀಯ ಜನತಾ ಪಕ್ಷ ಆ ಮಟ್ಟಕ್ಕೆ ನಾವು ಹೋಗೋದಿಲ್ಲ.
ಈ ಗೋಕಾಕ ಮತ್ತು ದಕ್ಷಿಣ ಕ್ಷೇತ್ರದ ಶಾಸಕರಿಬ್ಬರು ಕೂಡ ಗುಂಡಾಗಿರಿ ಮಾಡ್ತಾ ಇದ್ರು ಈ ಚುನಾವಣೆ ಒಳಗೆ.
ನೋಡಿರಿ, ಅದನ್ನು ಬೇಡ. ಈಗ ನಾವು 4 ತಾರೀಕು ಜೂನ್ 4 ನಂತರ ಮಟ್ಟ ಯಾವುದೂ ವಿಷಯ ಮಾಡೋದು ಬೇಡ. 4 ನಂತರ ನಿಮ್ಮ ಎಲ್ಲ ವಿಷಯಕ್ಕೆ ನಾನು ಉತ್ತರ ಹೇಳ್ತೀನಿ. Thank you.
Sir, ಒಂದು ವರ್ಷದ ಹಿಂದೆ ನೀವೇ ಒಂದು ಮಾತು ಹೇಳಿದ್ರಿ, ರಾಜಕಾರಣ ವಿಚಾರದಲ್ಲಿ CD factory ಇದೆ ಅನ್ನುವಂಥದ್ದು.
ಸರ್, ಈಗ ಪೆನ್ಡ್ರೈವ್ ವಿಚಾರದೊಳಗೆ
ಒಂದು ವರ್ಷದ ಒಳಗೆ ಅದು ರಿಸಲ್ಟ್ ಬಂತು ಸರ್.
ನೋಡಿರಿ, ಯಾರೂ ಈ ಸಂದೇಶ ತೋದಿಲ್ಲ.
ಅದು
ನಾನು ಮೊದಲಿಂದ ಪದೇ ಪದೇ ಹೇಳ್ತಿದ್ದೆ. ಅವಾಗ ಎಲ್ಲರೂ ನನ್ನ ನೆಗ್ಲೆಕ್ಟ್ ಮಾಡಿರು, ನಂದು ಆದ ಕುಲಕ್ಕೆ ನಕ್ಕೊಂಡು ಕೂತಿದ್ರು.
ಇವತ್ತು ಒಬ್ಬರಿಗೆ ಬಂದಿದೆ, ಇವತ್ತು ನನಗಾಗಿದೆ. ಸಿದ್ದರಾಮಯ್ಯಗೂ ಬರ್ಬೋದು, ಪರಮೇಶ್ವರ್ ಬರ್ಬೋದು. ದಯವಿಟ್ಟು ಗೃಹ ಸಚಿವರು ಮತ್ತು ಮುಖ್ಯಮಂತ್ರಿಗಳು ಇದು ಪಕ್ಷಾತೀತವಾಗಿ ಒಂದು ಅಂತ ಅತಿ ಇತಿ ಸಿರಿ ಆಡಬೇಕಲ್ಲ, ಅವ್ರ ಕೈ ಮುಗಿದು ಕೇಳ್ಕೊತೀನಿ ನಾನು.
ಸರ್, ಈಗ ಒಂದು ನಿನ್ನೆ ಆಡಿಯೋ ಕೂಡ ರಿಲೀಸ್ ಮಾಡಿರುವಂಥದ್ದು ಸರ್, ಡಿಕೆ ಶಿವಕುಮಾರ್ ಅವರೇ
ಅಲ್ಲ
ಡಿಕೆ ಶಿವಕುಮಾರ್ ಇದ್ದಾರೆ ಅಂತ
ಮಾತಾಡಿರುವಂಥದ್ದು ಪೆನ್ಡ್ರೈವ್ ವಿಚಾರ.
ಸ್ವಾಮಿ, 14 ಸುತ್ತ ಅದು ಸುತ್ತಾಕೈತೆ, ಅದು ನಂತ ನೇರವಾಗಿದೆ ಅಲ್ಲ, ನಂದು ನನ್ನ ಕಡೆ ನೇರವಾಗಿದೆ, ಯಾವ ಬೇಕಾ ಕೊಡ್ತೀನಿ. ಇದು ಈ ಕೇಸು ಸುತ್ತಾಕಿದೆ, ಹಂಗೆ ಹಿಂಗೆ ಅಲ್ಲಿ ಮಾಡಿದ್ರೆ ನಾನು ನೇರವಾಗಿ ಡಿಕೆ ಮಾತಾಡ್ದೆ ಕೊಡ್ತೀನಲ್ಲ, ನನ್ನ ಬಗ್ಗೆ ಷಡ್ಯಂತ್ರ ಮಾಡಿದ್ದೆ, ನನ್ನ ಕಡೆ ಇದೆ ಯಾವಾಗ. ಆದರೆ ಸುಮ್ಮ ಮೀಡಿಯಮ್ ಎಲ್ಲ CBI ಕೊಟ್ಟು ಕೊಡ್ತೀವಿ. ಇಲ್ಲಿ ನೋಡಿ SIT ಬಗ್ಗೆ, ಅವಾಗ SIT ಬಗ್ಗೆ ವಿಶ್ವಾಸ, ಇವಾಗ SIT ಬಗ್ಗೆ ವಿಶ್ವಾಸ ಇಲ್ಲ.
ಅಲ್ಲ
ನಿನ್ನೆನೂ ಕೂಡ ಅವರು CBI ಕೊಡ್ತೀವಿ ಅಂತ ಹೇಳಿದ್ದಾರೆ ಸರ್. ಅಂದರೆ ದೇವರಾಜೇಗೌಡರು
CBI ಕೊಟ್ಟರು ಸಹಿತ ಹಾಲಿ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶ ಅದಕ್ಕೆ ಮಾನಿಟರ್ ಮಾಡಬೇಕು.
ಅಂದರೆ ನಿಮ್ಮದು.
CBI ಇರಲಿ, ಯಾವುದೇ ನಾನು ಯಾವುದಕ್ಕೆ ಇದ್ರೆ ನೋಡಿರಿ, ಈ ಮಹಾನಾಯಕ ಭಾಳಷ್ಟು ಹಣದಲ್ಲಿ ಪ್ರಭಾವ ಅದಾನೆ, ಹಣ ಕೊಟ್ಟೆಲ್ಲ ಖರೀದಿ ಮಾಡ್ತಾನೆ, ಸೊಕ್ಕದ ಅವಾಗ. ಅದಕ್ಕೆ ಮಾಡೋಕೆ ದೇಶ ಕಾನೂನು ಉಳಿಬೇಕಾರೆ ಈ ಕೇಸಲ್ಲಿ ಫಿಕ್ಸ್ ಆಗಬೇಕು ಅಷ್ಟೇ.
ಸರ್, ನಿಮ್ಮ ವಿಚಾರದಲ್ಲಿ ಅವತ್ತೇನಾದರೂ ಆ್ಯಕ್ಷನ್ ಆಗಿದ್ರೆ ಇವೆಲ್ಲವೂ ಕೂಡ ಆಗ್ತಾನೆ ಇರಲಿಲ್ಲ.
ನೋಡಿರಿ, 4ನೇ ತಾರೀಕು ಹೇಳ್ತೀನಿ, ಬರೀ ಡಿಕೆ ಶಿವಕುಮಾರ್ ಅಲ್ಲ, ನಮ್ಮವರು ಹತ್ರಲ್ಲಿದ್ದಾರೆ. ಆಮೇಲೆ 7 ತಾರೀಕು 4ನೇ ತಾರೀಕು ನಂತರ ಅದು ಬಹಿರಂಗ ಪಡಿಸ್ತೀನಿ. ಈಗ ಯಾಕೆ ಸತತ 4 ವರ್ಷದಿಂದ ಭಾಳ ಕ್ವಶನ್ ಆಗಿದೆ.
ಪ್ರಜ್ವಲ್ ರೇವಣ್ಣ ಕೇಸ್ನಲ್ಲಿ ಏನು ಹೇಳಕ್ಕೆ ಈ ಲೋಗೋ ಇಡ್ರಿ
ಒಂದು ಒಂದು ಅಂತ ಹಾಡು ನಾನು
ಸರ್, ಪ್ರಜ್ವಲ್ ರೇವಣ್ಣ ಕೇಸಲ್ಲಿ ಏನು ಹೇಳಕ್ಕೆ ಸರ್?
ನೋಡ್ರಿ, ಪ್ರಜ್ವಲ್ ರೇವಣ್ಣ ಕೇಸು ಯಾರೂ ಅದಕ್ಕೆ ಹೆಮ್ಮೆ ಪಡುವಂಥ ವಿಷಯ ಅಲ್ಲ, ತಲೆ ತಗ್ಗಿಸುವಂಥ ವಿಷಯ. ಅದು ಭಾಳ ಕೆಟ್ಟ ಪ್ರಮಾಣ ಆಗಿದೆ, ಅದನ್ನು ಆಗಬಾರ್ದು, ಅದಾಗಬಾರ್ದು. ಮತ್ತು ನೋಡ್ರಿ, ಅವ್ರಿಗೆ ಪ್ರಜ್ವಲ್ ರೇವಣ್ಣ ಅವ್ರಿಗೆ ನಾವು ಹೆಚ್ಚಿಗೆ ನಾವು ಕಾನೂನಿಗೆ SIT court ಮೂಲಕ ಅವ್ರು ಕಾನೂನು ರೀತಿ ಹೋರಾಟ ಮಾಡಲಿ, ಅವ್ರು ಕಾನೂನಿಂದ ಹೊರಗೆ ಬರಲ್ಲ.
ಸರ್,
ಕಾನೂನು ಒಂದು ಉತ್ತರ, ಅದಕ್ಕೆ ಬೇರೆ ಉತ್ತರ ಇಲ್ಲ.
ಈ ಮತದಾನದ ಬಗ್ಗೆ
ಮತದಾನದ ಬಗ್ಗೆ ಸರ್,
ಮತದಾನ ಈಗಾಗಲೇ ಮತದಾನ ಪ್ರಾರಂಭ ಆಗಿದೆ, ಎರಡನೇ ಹಂತದ ಮತದಾನ. ಅತಿ ಉತ್ಸಾಹದಿಂದ ಭಾರತೀಯ ಜನತಾ ಪಕ್ಷಕ್ಕೆ ಇಡೀ ರಾಜ್ಯದ ಮೂಲೆ ಮೂಲೆಯಲ್ಲಿ ಓಟ್ನ ಪ್ರಮಾಣ ಜಾಸ್ತಿ ಬರ್ತವೆ. ನಮ್ಮ ಎಲ್ಲ 28 ಕ್ಷೇತ್ರದಲ್ಲಿ 22, 24 ಸೀಟ್ನ ಗೆದ್ದು ಅಂತ ಆತ್ಮವಿಶ್ವಾಸ ಹೇಳೋಕ್ಕೆ ಬಯಸುತ್ತೇನೆ ಈ ಸಂದರ್ಭ.
ಉತ್ತರ ಕರ್ನಾಟಕ ಭಾಗ
ಪರ್ಸ್ಪಿಗೆ ಹೇಳೋದು ಬೇಡ, ಯಾಕೆ ಮತದಾನಕ್ಕೆ ಅಪಮಾನ ಆಕೈತೆ ಅದು. ನಮ್ಮ ಭಾರತೀಯ ಜನತಾ ಪಕ್ಷ ದೇಶದಲ್ಲಿ ಪ್ರಧಾನಮಂತ್ರಿ ಅಂತ ಮೋದಿಯವರು ಮಾಡಿದಂಥ ಅಪ್ಕೆ ಬಾರ್ 400 ಅಂದ್ರಲ್ಲ, ಅದನ್ನ ಅದಕ್ಕಿಂತ ಹೆಚ್ಚಿಗೆ ಬರ್ತಾವಂತ ಅತಿ ಆತ್ಮ ಹೇಳಕ್ಕೆ ಈ ಬಯಸ್ತೇನೆ.
ಬೆಳಗಾವಿ ಯಾಕಂತಂದ್ರೆ ಗೋಕಾಕ, ಅರಬಾವಿ, ದಕ್ಷಿಣ ಭಾಳ ಹೋಪ್ಸ್ ಇದೆ.
ನೋಡಿ, ನನ್ನ ಎಲೆಕ್ಷನ್ಗೆ ರಾಜಕೀಯ ನಡೆ ನನ್ನ ವಿರೋಧಿಗಳು ನನಗೆ ಪ್ರಬಲರು.
ಜೊತೆಗೆ ಏನು ಆಗ್ಬೋದು ಸರ್?
ಮೊದಲಿಂದ ನಾನು ಕಾಲೇಜಲ್ಲಿ ಹಿಡ್ಕೊಂಡು ಇವತ್ತಿನವರೆಗೆ ಯಾವುದೇ ನಮ್ಮ ವಿರುದ್ಧ ಅಭ್ಯರ್ಥಿ ನಮ್ಗಿಂತ ಪ್ರಬಲ ತಿಳ್ಕೊಂಡು ಕೆಲಸ ಮಾಡ್ತೀವಿ ನಾವು. ಯಾರು ಕೆಳಮಟ್ಟ ಮಾತಾಡ್ದೆ ಅದು ಅವರ ಹತಾಶೆ ಭಾವನೆ, ನಾವು 2 ಲಕ್ಷ 3 ಲಕ್ಷ ಅಂದ್ರೆ ಹತಾಶೆ ಭಾವನೆ ತಿಳ್ಕೊಳ್ಳೋದು.
ಅಲ್ಲ.
ಚುನಾವಣೆ ಅಂದರೆ ಭಾಳ ಅಥವಾ ಪ್ರತಿಸ್ಪರ್ಧಿ ಎಲ್ಲರೂ ಸ್ಟ್ರಾಂಗ್ ಇರ್ತಾರೆ, ಎಲ್ಲರೂ ಪ್ರಯತ್ನ ಮಾಡ್ತಾರೆ, ಎಲ್ಲರಿಗೂ.
ಜಗದೀಶ್ ಶೆಟ್ಟರ್ ಗೆಲ್ತಾರ ಅಂತ.
ನೋಡಿರಿ, ನಮ್ಮ ಇತ್ತು ಅಂದರೆ 20 ನಮ್ಮ ಆತ್ಮವಿಶ್ವಾಸ ಭಾರತೀಯ ಜನತಾ ಪಾರ್ಟಿ ಇಡೀ ದೇಶದ ಉದ್ದಗಲಕ್ಕೂ ಮೂಲೆ ಮೂಲೆಗೆಲ್ಲ ಭಾರತೀಯ ಜನತಾ ಪಕ್ಷಕ್ಕೆ ಎಲ್ಲ ಆಶೀರ್ವಾದ ಮಾಡ್ತದೆ, ನಾವು ವಿಶ್ವಾಸ ಇದೆ.
ಈ ಬಾರಿ ಹಣದ ಹೊಳೆ ಸಾಕಷ್ಟು ಹರಿಸ್ಬಿಟ್ರೆ ಸರ್.
ನೋಡಿರಿ, 500,000 ಓಟ್ ಕೊಟ್ಟು ನೋಟ್ ಕೊಟ್ಟು ಕೇಸ್ ಗೆದ್ದರೆ ದಿನ ಒಬ್ಬ MLA ಮತ್ತು MP ಹಾಕಾರ. ರೊಕ್ಕ ಮೇಲೆ ಆಗ್ಬೇಕಾದ್ರೆ ಸಾಧ್ಯ ಇಲ್ಲ. ಅದೊಂದು ವಾತಾವರಣ ಮಾಡೋಕ್ಕೆ ಕ್ಯಾಂಡಿಡೇಟ್ ಭಾಳ ವೀಕ್ ಇದ್ದರೆ ರೊಕ್ಕದ ಪ್ರಮಾಣ ತರ್ತಾರೆ. ಕ್ಯಾಂಡಿಡೇಟ್ ಆತ್ಮವಿಶ್ವಾಸ ಜಾಸ್ತಿ ರೊಕ್ಕ ಹಂಚೋದಿಲ್ಲ, ಪಕ್ಷದ ಬಗ್ಗೆ ವಿಶ್ವಾಸ ಇದ್ದರೆ ರೊಕ್ಕ ಹಂಚೋಲ್ಲ, ನಮ್ಮ ಮತದಾರರ ಮೇಲೆ ವಿಶ್ವಾಸ ಇದ್ದರೆ ರೊಕ್ಕ ಹಂಚೋಲ್ಲ. ನಾವು ಭಾರತೀಯ ಜನತಾ ಪಕ್ಷ ಆ ಮಟ್ಟಕ್ಕೆ ನಾವು ಹೋಗೋದಿಲ್ಲ.
ಈ ಗೋಕಾಕ ಮತ್ತು ದಕ್ಷಿಣ ಕ್ಷೇತ್ರದ ಶಾಸಕರಿಬ್ಬರು ಕೂಡ ಗುಂಡಾಗಿರಿ ಮಾಡ್ತಾ ಇದ್ರು ಈ ಚುನಾವಣೆ ಒಳಗೆ.
ನೋಡಿರಿ, ಅದನ್ನು ಬೇಡ. ಈಗ ನಾವು 4 ತಾರೀಕು ಜೂನ್ 4 ನಂತರ ಮಟ್ಟ ಯಾವುದೂ ವಿಷಯ ಮಾಡೋದು ಬೇಡ. 4 ನಂತರ ನಿಮ್ಮ ಎಲ್ಲ ವಿಷಯಕ್ಕೆ ನಾನು ಉತ್ತರ ಹೇಳ್ತೀನಿ. Thank you.
sir, ಒಂದು ವರ್ಷದ ಹಿಂದೆ ನೀವೇ ಒಂದು ಮಾತು ಹೇಳಿದ್ರಿ, ರಾಜಕಾರಣ ವಿಚಾರದಲ್ಲಿ CD factory ಇದೆ ಅನ್ನುವಂಥದ್ದು.
Sir, ಈಗ ಪೆನ್ಡ್ರೈವ್ ವಿಚಾರದೊಳಗೆ
ಒಂದು ವರ್ಷದ ಒಳಗೆ ಅದು ರಿಸಲ್ಟ್ ಬಂತು ಸರ್.
ನೋಡಿರಿ, ಯಾರೂ ಈಗ ಸಂದ ಹೆಸರು ತಗೋದಿಲ್ಲ. ನಾನು ಮೊದಲಿಂದ ಪದೇ ಪದೇ ಹೇಳ್ತಿದ್ದೆ. ಅವಾಗ ಎಲ್ಲರೂ ನನ್ನ ನೆಗ್ಲೆಕ್ಟ್ ಮಾಡ್ರು, ನಂದು ಆದ ಕುಲಕ್ಕೆ ನಕ್ಕೊಂಡು ಕೂತಿದ್ರು. ಇವತ್ತು ಒಬ್ಬರು ಬಂದರೆ ಇವತ್ತು ನನಗಾಗಿದೆ. ಸಿದ್ದರಾಮಯ್ಯಗೂ ಬರ್ಬೋದು, ಪರಮೇಶ್ವರ ಬರ್ಬೋದು. ದಯವಿಟ್ಟು ಗೃಹ ಸಚಿವರು ಮತ್ತು ಮುಖ್ಯಮಂತ್ರಿಗಳಿಗೂ ಇದು ಪಕ್ಷಾತೀತವಾಗಿ ಒಂದು ಅಂತ ಇತಿ ಸಿರಿ ಆಡೋಕೆ ಅವ್ರ ಕೈ ಮುಗಿದು ಕೇಳ್ಕೊತೀನಿ ನಾನು.
ಸರ್, ಈಗ ಒಂದು ನಿನ್ನೆ ಆಡಿಯೋ ಕೂಡ ರಿಲೀಸ್ ಮಾಡಿರುವಂಥದ್ದು ಸರ್, ಡಿಕೆ ಶಿವಕುಮಾರ್ ಅವರೇ
ಅಲ್ಲ
ಡಿಕೆ ಶಿವಕುಮಾರ್ ಇದ್ದಾರೆ ಅಂತ
ಮಾತಾಡಿರುವಂಥದ್ದು ಪೆನ್ಡ್ರೈವ್ ವಿಚಾರದಲ್ಲಿ.
ಸ್ವಾಮಿ, 14 ಸುತ್ತ ಅದು ಸುತ್ತಾಕೈತೆ, ಅದು ನನ್ನ ನೇರವಾಗಿದೆ ಅಲ್ಲ, ನಂದು ನನ್ನ ಕಡೆ ನೇರವಾಗಿದೆ, ಯಾವ ಬೇಕಾ ಕೊಡ್ತೀನಿ. ಇದು ಈ ಕೇಸು ಸುತ್ತಾಕಿದೆ, ಹಂಗೆ ಹಿಂಗೆ ಅಲ್ಲಿ ಮಾಡಿದ್ರೆ ನಾನು ನೇರವಾಗಿ DK ಮಾತಾಡ್ದೆ ಕೊಡ್ತೀನಲ್ಲ. ನನ್ನ ಬಗ್ಗೆ ಷಡ್ಯಂತ್ರ ಮಾಡಿದ್ದೆ, ನನ್ನ ಕಡೆ ಇದೆ ಯಾವಾಗ. ಆದರೆ ಸುಮ್ಮ ಮೀಡಿಯಮ್ ಎಲ್ಲ CBI court ಕೊಡ್ತೀವಿ. ಇಲ್ಲಿ ನೋಡಿ, SIT ಬಗ್ಗೆ ಅವಾಗ SIT ಬಗ್ಗೆ ವಿಶ್ವಾಸ, ಇವಾಗ SIT ಬಗ್ಗೆ ವಿಶ್ವಾಸ ಇಲ್ಲ.
ಅಲ್ಲ
ನಿನ್ನೆನೂ ಕೂಡ ಅವರು CBI ಕೊಡ್ತೀವಿ ಅಂತ ಹೇಳಿದ್ದಾರೆ ಸರ್. ಅಂದರೆ ದೇವರಾಜೇಗೌಡರು
CBI court ಸಹಿತ ಹಾಲಿ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶ ಅದಕ್ಕೆ ಮಾನಿಟರ್ ಮಾಡಬೇಕು.
ಅಂದರೆ ನಿಮ್ಮದು.
CBI ಇರಲಿ, ಯಾವುದೇ ನಾನು ಯಾವುದಕ್ಕೆ ಇದ್ರೆ ನೋಡಿರಿ, ಈ ಮಹಾನಾಯಕ ಭಾಳಷ್ಟು ಹಣದಲ್ಲಿ ಪ್ರಭಾವ ಅದಾನೆ, ಹಣ ಕೊಟ್ಟೆಲ್ಲ ಖರೀದಿ ಮಾಡ್ತಾನೆ, ಸೊಕ್ಕದ ಅವಾಗ. ಅದಕ್ಕೆ ಮಾಡೋಕೆ ದೇಶ ಕಾನೂನು ಉಳಿಬೇಕಾರೆ ಈ ಕೇಸಲ್ಲಿ ಫಿಕ್ಸ್ ಆಗಬೇಕು ಅಷ್ಟೇ.
ಸರ್, ನಿಮ್ಮ ವಿಚಾರದಲ್ಲಿ ಅವತ್ತೇನಾದರೂ ಆ್ಯಕ್ಷನ್ ಆಗಿದ್ರೆ ಇವೆಲ್ಲವೂ ಕೂಡ ಆಗ್ತಾನೆ ಇರಲಿಲ್ಲ.
ನೋಡಿರಿ, 4ನೇ ತಾರೀಕು ಹೇಳ್ತೀನಿ, ಬರೀ DK Shivakumar ಅಲ್ಲ, ನಮ್ಮವರು ಹತ್ರಲ್ಲಿದ್ದಾರೆ. ಆಮೇಲೆ 7 ತಾರೀಕು 4ನೇ ತಾರೀಕು ನಂತರ ಅದು ಬಹಿರಂಗ ಪರಿಸ್ಥಿತಿ. ಈಗ ಯಾಕೆ ಸತತ 4 ವರ್ಷದಿಂದ ಭಾಳ ಕ್ವಶನ್ ಆಗಿದೆ.
ಪ್ರಜ್ವಲ್ ರೇವಣ್ಣ ಕೇಸ್ನಲ್ಲಿ ಏನು ಹೇಳ
ಒಂದು ಅಂತ ಹಾಡು ನಾನು
ಸರ್, ಪ್ರಜ್ವಲ್ ರೇವಣ್ಣ ಕೇಸಲ್ಲಿ ಏನು ಹೇಳಕ್ಕೆ ಸರ್?
ನೋಡ್ರಿ, ಪ್ರಜ್ವಲ್ ರೇವಣ್ಣ ಕೇಸು ಯಾರೂ ಅದಕ್ಕೆ ಹೆಮ್ಮೆ ಪಡುವಂಥ ವಿಷಯ ಅಲ್ಲ, ತಲೆ ತಗ್ಗಿಸುವಂಥ ವಿಷಯ. ಅದು ಭಾಳ ಕೆಟ್ಟ ಪ್ರಮಾಣ ಆಗಿದೆ, ಅದನ್ನು ಆಗಬಾರ್ದು, ಅದಾಗಬಾರ್ದು. ಮತ್ತು ನೋಡಿರಿ, ಅವ್ರಿಗೆ ಪ್ರಜ್ವಲ್ ರೇವಣ್ಣ ಅವ್ರಿಗೆ ನಾವು ಹೆಚ್ಚಿಗೆ ನಾವು ಕಾನೂನಿಗೆ SIT court ಮೂಲಕ ಅವ್ರು ಕಾನೂನು ರೀತಿ ಹೋರಾಟ ಮಾಡಲಿ, ಅವ್ರು ಕಾನೂನಿಂದ ಹೊರಗೆ ಬರಲ್ಲ. ಕಾನೂನು ಒಂದು ಉತ್ತರ, ಅದಕ್ಕೆ ಬೇರೆ ಉತ್ತರ ಇಲ್ಲ.
ಮತದಾನದ ಬಗ್ಗೆ ಸರ್.
ಮತದಾನದ ಬಗ್ಗೆ.
ಮತದಾನ ಈಗಾಗಲೇ ಮತದಾನ ಪ್ರಾರಂಭ ಆಗಿದೆ, ಎರಡನೇ ಹಂತದ ಮತದಾನ. ಅತಿ ಉತ್ಸಾಹದಿಂದ ಭಾರತೀಯ ಜನತಾ ಪಕ್ಷಕ್ಕೆ ಇಡೀ ರಾಜ್ಯದ ಮೂಲೆ ಮೂಲೆಯಲ್ಲಿ ಓಟ್ನ ಪ್ರಮಾಣ ಜಾಸ್ತಿ ಬರ್ತವೆ. ನಮ್ಮ ಎಲ್ಲ 28 ಕ್ಷೇತ್ರದಲ್ಲಿ 22, 24 ಸೀಟ್ನ ಗೆದ್ದು ಅಂತ ಆತ್ಮವಿಶ್ವಾಸ ಹೇಳೋಕ್ಕೆ ಬಯಸುತ್ತೀನಿ ಈ ಸಂದರ್ಭ.
ಉತ್ತರ ಕರ್ನಾಟಕ ಭಾಗದಲ್ಲಿ
ಉತ್ತರ ಕರ್ನಾಟಕದಲ್ಲಿ ಎಲ್ಲ ಕೂಡಿ ಒಟ್ಟು 22ರಿಂದ 24 ಬರ್ತಕ್ಕ. ಪರ್ಸ್ಪಿಗೆ ಹೇಳೋದು ಬೇಡ, ಯಾಕೆ ಮತದಾನಕ್ಕೆ ಅಪಮಾನ ಆಕೈತೆ ಅದು. ನಮ್ಮ ಭಾರತೀಯ ಜನತಾ ಪಕ್ಷ ದೇಶದಲ್ಲಿ ಪ್ರಧಾನಮಂತ್ರಿ ಅಂತ ಮೋದಿಯವರು ಮಾಡಿದಂಥ ಅಪ್ಕೆ ಬಾರ್ 400 ಅಂದ್ರಲ್ಲ, ಅದನ್ನ ಅದಕ್ಕಿಂತ ಹೆಚ್ಚಿಗೆ ಬರ್ತಾವಂತ ಅತಿ ಆತ್ಮ ಹೇಳೋಕೆ ಈ ಬಯಸ್ತೇನೆ.
ಬೆಳಗಾವಿ ಯಾಕಂತಂದ್ರೆ ಗೋಕಾಕ, ಅರಬಾವಿ, ದಕ್ಷಿಣ ಭಾಳ ಹೋಪ್ಸ್ ಇದೆ.
ನೋಡಿ, ನನ್ನ ಎಲೆಕ್ಷನ್ಗೆ ರಾಜಕೀಯ ನಡೆ ನನ್ನ ವಿರೋಧಿಗಳು ನನಗೆ ಪ್ರಬಲರು.
ಜೊತೆಗೆ ಏನು ಆಗ್ಬೋದು ಸರ್?
ಮೊದಲಿಂದ ನಾನು ಕಾಲೇಜಲ್ಲಿ ಹಿಡ್ಕೊಂಡು ಇವತ್ತಿನವರೆಗೆ ಯಾವುದೇ ನಮ್ಮ ವಿರುದ್ಧ ಅಭ್ಯರ್ಥಿ ನಮ್ಗಿಂತ ಪ್ರಬಲ ತಿಳ್ಕೊಂಡು ಕೆಲಸ ಮಾಡ್ತೀವಿ ನಾವು. ಯಾರು ಕೆಳಮಟ್ಟ ಮಾತಾಡ್ದೆ ಅದು ಅವರ ಹತಾಶೆ ಭಾವನೆ. ನಾವು 2 ಲಕ್ಷ ಮೂಲಕ ಅಂದ್ರೆ ಹತಾಶೆ ಭಾವನೆ ತಿಳ್ಕೊಳ್ಳೋದು.
ಅಲ್ಲ,
ಚುನಾವಣೆ ಅಂದರೆ ಭಾಳ ಅಥವಾ ಪ್ರತಿಸ್ಪರ್ಧಿ ಎಲ್ಲರೂ ಸ್ಟ್ರಾಂಗ್ ಇರ್ತಾರೆ, ಎಲ್ಲರೂ ಪ್ರಯತ್ನ ಮಾಡ್ತಾರೆ, ಎಲ್ಲರಿಗೂ
ಜಗದೀಶ್ ಶೆಟ್ಟರ್ ಗೆದ್ದೆ ಗೆಲ್ತಾರ ಅಂತ.
ನೋಡಿರಿ. ನಮ್ಮ ಇತ್ತು ಅಂದರೆ ನಮ್ಮ ಆತ್ಮವಿಶ್ವಾಸ ಭಾರತೀಯ ಜನತಾ ಪಾರ್ಟಿ ಇಡೀ ದೇಶದ ಉದ್ದಕ್ಕೂ ಮೂಲೆ ಮೂಲೆಗೆ ಭಾರತೀಯ ಜನತಾ ಪಕ್ಷಕ್ಕೆ ಎಲ್ಲ ಆಶೀರ್ವಾದ ಮಾಡ್ತಾರೆ, ನಾವು ವಿಶ್ವಾಸ ಇದೆ.
ಈ ಬಾರಿ ಹಣದ ಹೊಳೆ ಸಾಕಷ್ಟು ಹರಿಸ್ಬಿಟ್ರ ಸರ್.
ನೋಡಿರಿ, 500,000 ಓಟ್ ಕೊಟ್ಟು ನೋಟ್ ಕೊಟ್ಟು ಕೇಸ್ ಗೆದ್ದರೆ ದಿನ ಒಬ್ಬ MLA, MLA ಮತ್ತು MP ಹಾಕಾರ. ರೊಕ್ಕ ಮೇಲೆ ಆಗ್ಬೇಕಾದ್ರೆ ಸಾಧ್ಯ ಇಲ್ಲ. ಅದೊಂದು ವಾತಾವರಣ ಮಾಡೋಕ್ಕೆ ಕ್ಯಾಂಡಿಡೇಟ್ ಭಾಳ ವೀಕ್ ಇದ್ದರೆ ರೊಕ್ಕದ ಪ್ರಮಾಣ ತರ್ತಾರೆ. ಕ್ಯಾಂಡಿಡೇಟ್ ಆತ್ಮವಿಶ್ವಾಸ ಜಾಸ್ತಿ ರೊಕ್ಕ ಹಂಚೋದಿಲ್ಲ, ಪಕ್ಷದ ಬಗ್ಗೆ ವಿಶ್ವಾಸ ಇದ್ದರೆ ರೊಕ್ಕ ಹಂಚೋಲ್ಲ, ನಮ್ಮ ಮತದಾರರ ಮೇಲೆ ವಿಶ್ವಾಸ ಇದ್ದರೆ ರೊಕ್ಕ ಹಂಚೋಲ್ಲ. ನಾವು ಭಾರತೀಯ ಜನತಾ ಪಕ್ಷ ಆ ಮಟ್ಟಕ್ಕೆ ನಾವು ಹೋಗೋದಿಲ್ಲ.
ಈ ಗೋಕಾಕ ಮತ್ತು ದಕ್ಷಿಣ ಕ್ಷೇತ್ರದ ಶಾಸಕರಿಬ್ಬರು ಕೂಡ ಗುಂಡಾಗಿರಿ ಮಾಡ್ತಾ ಇದ್ದಾರೆ ಈ ಚುನಾವಣೆ ಒಳಗೆ.
ನೋಡಿರಿ, ಅದನ್ನು ಬೇಡ. ಈಗ ನಾವು 4 ತಾರೀಕು ಜೂನ್ 4 ನಂತರ ಮಟ್ಟ ಯಾವುದೂ ವಿಷಯ ಭಯ ಮಾಡೋದು ಬೇಡ. 4 ನಂತರ ನಿಮ್ಮ ಎಲ್ಲ ವಿಷಯಕ್ಕೆ ನಾನು ಉತ್ತರ ಹೇಳ್ತೀನಿ. Thank you.
Sir, ಒಂದು ವರ್ಷದ ಹಿಂದೆ ನೀವೇ ಒಂದು ಮಾತು ಹೇಳಿದ್ರಿ, ರಾಜಕಾರಣ ವಿಚಾರದಲ್ಲಿ CD factory ಇದೆ ಅನ್ನುವಂಥದ್ದು.
ಸರ್, ಈಗ ಪೆನ್ಡ್ರೈವ್ ವಿಚಾರದೊಳಗೆ
ಒಂದು ವರ್ಷದ ಒಳಗೆ ಅದು ರಿಸಲ್ಟ್ ಬಂತು ಸರ್.
ನೋಡಿರಿ, ಯಾರೂ ಈ ಸಂದೇಶ ತೋದಿಲ್ಲ. ನಾನು ಮೊದಲಿಂದ ಪದೇ ಪದೇ ಹೇಳ್ತಿದ್ದೆ. ಅವಾಗ ಎಲ್ಲರೂ ನನ್ನ ನೆಗ್ಲೆಕ್ಟ್ ಮಾಡ್ರು, ನಂದು ಆದ ಕುಲಕ್ಕೆ ನಕ್ಕೊಂಡು ಕೂತಿದ್ರು. ಇವತ್ತು ಒಬ್ಬರಿಗೆ ಬಂದೆ, ಇವತ್ತು ನನಗಾಗಿದೆ. ಸಿದ್ದರಾಮಯ್ಯಗೂ ಬರ್ಬೋದು, ಪರಮೇಶ್ವರ ಬರ್ಬೋದು. ದಯವಿಟ್ಟು ಗೃಹ ಸಚಿವರು ಮತ್ತು ಮುಖ್ಯಮಂತ್ರಿಗಳಿಗೂ ಇದು ಪಕ್ಷಾತೀತವಾಗಿ ಒಂದು ಅಂತ ಇತಿ ಸಿರಿ ಆಡಬೇಕಲ್ಲೇ ಅವ್ರ ಕೈ ಮುಗಿದು ಕೇಳ್ಕೊತೀನಿ ನಾನು.
ಸರ್, ಈಗ ಒಂದು ನಿನ್ನೆ ಆಡಿಯೋ ಕೂಡ ರಿಲೀಸ್ ಮಾಡಿರುವಂಥದ್ದು ಸರ್, DK Shivakumar ಅವರೇ
ಅಲ್ಲ
ಡಿಕೆ ಶಿವಕುಮಾರ್ ಇದ್ದಾರೆ
ಮಾತಾಡಿರುವಂಥದ್ದು ಪೆನ್ಡ್ರೈವ್ ವಿಚಾರದಲ್ಲಿ.
ಸ್ವಾಮಿ, 14 ಸುತ್ತ ಅದು ಸುತ್ತಾಕೈತೆ, ಅದು ನಂತ ನೇರವಾಗಿದೆ ಅಲ್ಲ, ನಂದು ನನ್ನ ಕಡೆ ನೇರವಾಗಿದೆ, ಯಾವ ಬೇಕಾ ಕೊಡ್ತೀನಿ. ಇದು ಈ ಕೇಸು ಸುತ್ತಾಕಿದೆ, ಹಂಗೆ ಹಿಂಗೆ ಅಲ್ಲಿ ಮಾಡಿದ್ರೆ ನಾನು ನೇರವಾಗಿ DK ಮಾತಾಡ್ದೆ ಕೊಡ್ತೀನಲ್ಲ. ನನ್ನ ಬಗ್ಗೆ ಷಡ್ಯಂತ್ರ ಮಾಡಿದ್ದೆ, ನನ್ನ ಕಡೆ ಇದೆ ಯಾವಾಗ. ಅರೆ ಸುಮ್ಮ ಮೀಡಿಯಮ್ ಎಲ್ಲ CBI court ಕೊಡ್ತೀವಿ. ಇಲ್ಲಿ ನೋಡಿ, SIT ಬಗ್ಗೆ ಅವಾಗ SIT ಬಗ್ಗೆ ವಿಶ್ವಾಸ ಇಲ್ಲ, ಇವಾಗ SIT ಬಗ್ಗೆ ವಿಶ್ವಾಸ ಇಲ್ಲ.
ನಾನು ನಿನ್ನೆನೂ ಕೂಡ ಅವರು CBI ಕೊಡ್ತೀವಿ ಅಂತ ಹೇಳಿದ್ದಾರೆ ಸರ್. ಅಂದರೆ ದೇವರಾಜೇಗೌಡರು
CBI court ಸಹಿತ ಹಾಲಿ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶ ಅದಕ್ಕೆ ಮಾನಿಟರ್ ಮಾಡಬೇಕು.
ಅಲ್ಲ
ನಿಮ್ಮದು.
CBI ಇರಲಿ, ಯಾವುದೇ ನಾನು ಯಾವುದಕ್ಕೆ ಇದ್ರೆ ನೋಡಿರಿ, ಈ ಮಹಾನಾಯಕ ಭಾಳಷ್ಟು ಹಣದಲ್ಲಿ ಪ್ರಭಾವ ಅದಾನೆ, ಹಣ ಕೊಟ್ಟೆಲ್ಲ ಖರೀದಿ ಮಾಡ್ತಾನೆ, ಸೊಕ್ಕದ ಅವಾಗ. ಅದಕ್ಕೆ ಮಾಡೋಕೆ ದೇಶ ಕಾನೂನು ಉಳಿಬೇಕಾದ್ರೆ ಈ ಕೇಸಲ್ಲಿ ಫಿಕ್ಸ್ ಆಗಬೇಕು ಅಷ್ಟೇ.
ಸರ್, ನಿಮ್ಮ ವಿಚಾರದಲ್ಲಿ ಅವತ್ತೇನಾದರೂ ಆ್ಯಕ್ಷನ್ ಆಗಿದ್ರೆ ಇವೆಲ್ಲವೂ ಕೂಡ ಆಗ್ತಾನೆ ಇರಲಿಲ್ಲ.
ನೋಡಿರಿ, 4ನೇ ತಾರೀಕು ಹೇಳ್ತೀನಿ, ಬರೀ DK Shivakumar ಅಲ್ಲ, ನಮ್ಮವರು ಹತ್ರಲ್ಲಿದ್ದಾರೆ. ಆಮೇಲೆ 7 ತಾರೀಕು 4ನೇ ತಾರೀಕು ನಂತರ ಅದು ಬಹಿರಂಗ ಪಡಿಸ್ತೀನಿ. ಈಗ ಯಾಕಂದ್ರೆ ಸತತ 4 ವರ್ಷದಿಂದ ಭಾಳ ಕ್ವಶನ್ ಆಗಿದೆ.
ಪ್ರಜ್ವಲ್ ರೇವಣ್ಣ ಕೇಸ್ನಲ್ಲಿ ಏನು ಹೇಳ
ಒಂದು ಅಂತ ಹಾಡೋಣ ನಾನು.
ಸರ್, ಪ್ರಜ್ವಲ್ ರೇವಣ್ಣ ಕೇಸಲ್ಲಿ ಏನು ಹೇಳಕ್ಕೆ ಸರ್?
ನೋಡ್ರಿ, ಪ್ರಜ್ವಲ್ ರೇವಣ್ಣ ಕೇಸು ಯಾರೂ ಅದಕ್ಕೆ ಹೆಮ್ಮೆ ಪಡುವಂಥ ವಿಷಯ ಅಲ್ಲ, ತಲೆ ತಗ್ಗಿಸುವಂಥ ವಿಷಯ. ಅದು ಭಾಳ ಕೆಟ್ಟ ಪ್ರಮಾಣ ಇದೆ, ಅದನ್ನು ಆಗಬಾರ್ದು, ಅದಾಗಬಾರ್ದು. ಮತ್ತು ನೋಡ್ರಿ, ಅವ್ರಿಗೆ ಪ್ರಜ್ವಲ್ ರೇವಣ್ಣ ಅವ್ರಿಗೆ ನಾವು ಹೆಚ್ಚಿಗೆ ನಾವು ಕಾನೂನಿಗೆ SIT court ಮೂಲಕ ಅವ್ರು ಕಾನೂನು ರೀತಿ ಹೋರಾಟ ಮಾಡಲಿ, ಅವ್ರು ಕಾನೂನಿಂದ ಹೊರಗೆ ಬರಲ್ಲ.
ಸರ್.
ಕಾನೂನು ಒಂದು ಉತ್ತರ, ಅದಕ್ಕೆ ಬೇರೆ ಉತ್ತರ ಇಲ್ಲ.
ಮತದಾನದ ಬಗ್ಗೆ ಸರ್,
ಮತದಾನದ ಬಗ್ಗೆ
ಮತದಾನ ಈಗಾಗಲೇ ಮತದಾನ ಪ್ರಾರಂಭ ಆಗಿದೆ. ಎರಡನೇ ಹಂತದ ಮತದಾನ ಅತಿ ಉತ್ಸಾಹದಿಂದ ಭಾರತೀಯ ಜನತಾ ಪಕ್ಷಕ್ಕೆ ಇಡೀ ರಾಜ್ಯದ ಮೂಲೆ ಮೂಲೆಯಲ್ಲಿ ಓಟ್ನ ಪ್ರಮಾಣ ಜಾಸ್ತಿ ಬರ್ತವೆ. ನಮ್ಮ ಎಲ್ಲ 28 ಕ್ಷೇತ್ರದಲ್ಲಿ 22, 24 ಸೀಟ್ನ ಗೆದ್ದು ಅಂತ ಅತಿ ಆತ್ಮವಿಶ್ವಾಸ ಹೇಳೋಕ್ಕೆ ಬಯಸುತ್ತೀನಿ ಈ ಸಂದರ್ಭ.
ಉತ್ತರ ಕರ್ನಾಟಕ ಭಾಗದಲ್ಲಿ ಸರ್.
ಉತ್ತರ ಕರ್ನಾಟಕದಲ್ಲಿ ಎಲ್ಲ ಕೂಡುವಟ್ಟು 22ರಿಂದ 24 ಬರ್ತಕ್ಕ ಪರ್ಸ್ಪಿಗೆ ಹೇಳೋದು ಬೇಡ, ಯಾಕೆ ಮತದಾನಕ್ಕೆ ಅಪಮಾನ ಆಕೈತೆ ಅದು. ನಮ್ಮ ಭಾರತೀಯ ಜನತಾ ಪಕ್ಷ ದೇಶದಲ್ಲಿ ಪ್ರಧಾನಮಂತ್ರಿ ಮೋದಿಯವರು ಮಾಡಿದಂಥ ಅಪ್ಕೆ ಬಾರ್ 400 ಅಂದ್ರಲ್ಲ, ಅದನ್ನ ಅದಕ್ಕಿಂತ ಹೆಚ್ಚಿಗೆ ಬರ್ತಾವಂತ ಅತಿ ಆತ್ಮ ಹೇಳೋಕೆ ಈ ಬಯಸ್ತೇನೆ.
ಬೆಳಗಾವಿ ಯಾಕಂತಂದ್ರೆ ಗೋಕಾಕ, ಅರಬಾವಿ, ದಕ್ಷಿಣ ಭಾಳ ಹೋಪ್ಸ್ ಇದೆ.
ನೋಡಿರಿ, ನನ್ನ ಎಲೆಕ್ಷನ್ಗೆ ರಾಜಕೀಯ ನಡೆ ನನ್ನ ವಿರೋಧಿಗಳು ನನಗೆ ಪ್ರಬಲರು.
ಜೊತೆಗೆ ಏನು ಆಗ್ಬೋದು ಸರ್?
ಮೊದಲಿಂದ ನಾನು ಕಾಲೇಜಲ್ಲಿ ಹಿಡ್ಕೊಂಡು ಇವತ್ತಿನವರೆಗೆ ಯಾವುದೇ ನಮ್ಮ ವಿರುದ್ಧ ಅಭ್ಯರ್ಥಿ ನಮ್ಗಿಂತ ಪ್ರಬಲ ತಿಳ್ಕೊಂಡು ಕೆಲಸ ಮಾಡ್ತೀವಿ ನಾವು. ಯಾರು ಕೆಳಮಟ್ಟ ಮಾತಾಡ್ದೆ ಅದು ಅವರ ಹತಾಶೆ ಭಾವನೆ, ನಾವು 2 ಲಕ್ಷ ಮೂಲಕ ಅಂದ್ರೆ ಹತಾಶೆ ಭಾವನೆ ತಿಳ್ಕೊಳ್ಳೋದು.
ಅಲ್ಲ,
ಚುನಾವಣೆ ಅಂದರೆ ಭಾಳ ಅಥವಾ ಪ್ರತಿಸ್ಪರ್ಧಿ ಎಲ್ಲರೂ ಸ್ಟ್ರಾಂಗ್ ಇರ್ತಾರೆ, ಎಲ್ಲರೂ ಪ್ರಯತ್ನ ಮಾಡ್ತಾರೆ, ಎಲ್ಲರಿಗೂ
ಜಗದೀಶ್ ಶೆಟ್ಟರ್ ಗೆದ್ದೆ ಗೆಲ್ತಾರ ಅಂತ.
ನೋಡಿರಿ. ನಮ್ಮ ಇತ್ತು ಅಂದರೆ ನಮ್ಮ ಆತ್ಮವಿಶ್ವಾಸ ಭಾರತೀಯ ಜನತಾ ಪಾರ್ಟಿ ಇಡೀ ದೇಶದ ಉದ್ದಗಲಕ್ಕೂ ಮೂಲೆ ಮೂಲೆಗೆಲ್ಲ ಭಾರತೀಯ ಜನತಾ ಪಕ್ಷಕ್ಕೆ ಎಲ್ಲ ಆಶೀರ್ವಾದ ಮಾಡ್ತಾರೆ, ನಾವು ವಿಶ್ವಾಸ ಇದೆ.
ಈ ಬಾರಿ ಹಣದ ಹೊಳೆ ಸಾಕಷ್ಟು ಹರಿಸ್ಬಿಟ್ರ ಸರ್.
ನೋಡಿರಿ, 500,000 ಓಟ್ ಕೊಟ್ಟು ನೋಟ್ ಕೊಟ್ಟು ಕೇಸ್ ಗೆದ್ದರೆ ದಿನ ಒಬ್ಬ MLA ಮತ್ತು MP ಹಾಕಾರ. ರೊಕ್ಕ ಮೇಲೆ ಆಗ್ಬೇಕಾದ್ರೆ ಸಾಧ್ಯ ಇಲ್ಲ. ಅದೊಂದು ವಾತಾವರಣ ಮಾಡೋಕೆ ಕ್ಯಾಂಡಿಡೇಟ್ ಭಾಳ ವೀಕ್ ಇದ್ದರೆ ರೊಕ್ಕದ ಪ್ರಮಾಣ ತರ್ತಾರೆ. ಕ್ಯಾಂಡಿಡೇಟ್ ಆತ್ಮವಿಶ್ವಾಸ ಜಾಸ್ತಿ ರೊಕ್ಕ ಹಂಚೋದಿಲ್ಲ, ಪಕ್ಷದ ಬಗ್ಗೆ ವಿಶ್ವಾಸ ಇದ್ದರೆ ರೊಕ್ಕ ಹಂಚೋಲ್ಲ, ನಮ್ಮ ಮತದಾರರ ಮೇಲೆ ವಿಶ್ವಾಸ ಇದ್ದರೆ ರೊಕ್ಕ ಹಂಚೋಲ್ಲ. ನಾವು ಭಾರತೀಯ ಜನತಾ ಪಕ್ಷ ಆ ಮಟ್ಟಕ್ಕೆ ನಾವು ಹೋಗೋದಿಲ್ಲ.
ಈ ಗೋಕಾಕ ಮತ್ತು ದಕ್ಷಿಣ ಕ್ಷೇತ್ರದ ಶಾಸಕರಿಬ್ಬರು ಕೂಡ ಗುಂಡಾಗಿರಿ ಮಾಡ್ತಾ ಇದ್ರು ಈ ಚುನಾವಣೆ ಒಳಗೆ.
ನೋಡಿರಿ, ಅದನ್ನು ಬೇಡ. ಈಗ ನಾವು 4 ತಾರೀಕು ಜೂನ್ 4 ನಂತರ ಮಟ್ಟ ಯಾವುದೂ ವಿಷಯ ಮಾಡೋದು ಬೇಡ. 4 ನಂತರ ನಿಮ್ಮ ಎಲ್ಲ ವಿಷಯಕ್ಕೆ ನಾನು ಉತ್ತರ ಹೇಳ್ತೀನಿ. Thank you.
sir, ಒಂದು ವರ್ಷದ ಹಿಂದೆ ನೀವೇ ಒಂದು ಮಾತು ಹೇಳಿದ್ರಿ, ರಾಜಕಾರಣ ವಿಚಾರದಲ್ಲಿ CD factory ಇದೆ ಅನ್ನುವಂಥದ್ದು.
ಸರ್, ಈಗ ಪೆನ್ ಡ್ರೈವ್ ವಿಚಾರದೊಳಗೆ.
ಒಂದು ವರ್ಷದ ಒಳಗೆ ಅದು ರಿಸಲ್ಟ್ ಬಂತು ಸರ್.
ನೋಡಿರಿ, ಯಾರೂ ಈ ಸಂದೇಶ ತೋದಿಲ್ಲ. ನಾನು.